ಒಂದೆಡೆ ಶ್ರೀ ಶಿವಕುಮಾರ ಮಹಾಸ್ವಾಮಿ ತಾಂತ್ರಿಕ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಸಂಸ್ಥೆಯ ಮುಖ್ಯಸ್ಥ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಡಿಸಿವಿ ಮುಂದಿನ ರಾಜಕೀಯ ನಡೆ ಕುರಿತು ಹೇಳಿಕೆ. ಜೆಡಿಎಸ್ ಬಿಜೆಪಿ ಎನ್ಡಿಎ ಮೈತ್ರಿ ಸುಭದ್ರ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಬೈರನಾಯಕನಹಳ್ಳಿಯ ಎಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಜೊತೆಗೆ ಮಾಜಿ ಸಚಿವರ ಪುತ್ರ ಭವಿಷ್ಯದ ರಾಜಕೀಯದ ನಡೆ ವಿವರಿಸುತ್ತಾ ಮಾತನಾಡಿದ ಡಿಸಿ ವೇಣುಗೋಪಾಲ್, ನೆಲಮಂಗಲ ಮತ್ತು ಕೊರಟಗೆರೆ ವಿಧಾನಸಭಾ ಕ್ಷೇತ್ರಗಳು ಮೀಸಲಾಗಿದೆ. ನನ್ನ ತಂದೆ ಸಿ ಚಿನ್ನಗಪ್ಪರ ಎರಡು ಕಾರ್ಯಭೂಮಿ ಮೀಸಲಾತಿಯಾಗಿದೆ. ಆದ್ದರಿಂದ ಜೆಡಿಎಸ್ ಪಕ್ಷದ ಹೈಕಮಾಂಡ್ ಆದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾರ್ಗದರ್ಶನ ನೀಡಿದರೆ ನಾನು ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಮಧುಗಿರಿ ಕ್ಷೇತ್ರಕ್ಕೆ ಸ್ಪರ್ಧಿಸುವೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಉತ್ತಮ ಸಂಸದೀಯ ಪಟು, ಆದ್ದರಿಂದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ಮೂರು ಸಾವಿರ ಅಧಿಕ ಮತ ಬಂದಿದೆ. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿದ್ದೇವೆ. ಸ್ವಾತಂತ್ರ್ಯ ಹೋರಾಟಗಾರರ ಜೀವನವನ್ನು ಪ್ರತಿದಿನ ಮೈಗೂಡಿಸಿಕೊಳ್ಳುತ್ತೇವೆ. ಭಾರತ ದೇಶ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಮೊದಲ ಸ್ಥಾನದಲ್ಲಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಸಾವಿರ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ತಾಂತ್ರಿಕ ಶಿಕ್ಷಣ ನೀಡುತ್ತಿದ್ದೇವೆ ಎಂದರು.
ನಮ್ಮ ದೇವೇಗೌಡರು ನಮ್ಮ ದೇವೇಗೌಡರು ಮತ್ತು ನಮ್ಮ ಕುಮಾರಣ್ಣವರು ಮತ್ತು ನಮ್ಮ ಮೋದಿಜಿಯವರು ಇವತ್ತು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ಇವತ್ತು ರಾಜಕೀಯ ಇವತ್ತು ಜನರ ಸೇವೆ, ಪ್ರಾಮಾಣಿಕವಾದಂಥ ಜನಸೇವೆ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಮಾಡ್ತಾ ಇದೆ. ಇವತ್ತು ಇವತ್ತು ಎಲ್ಲ ಕಡೆ ಸಂಭ್ರಮ. ಇವತ್ತು ನಮ್ಮ ಕುಮಾರಣ್ಣವರು ಇವತ್ತು ರೈತರ ಪರವಾಗಿ ಇವತ್ತು ಅವರು ಕೈಗಾರಿಕೆ ಮಂತ್ರಿಗಳಾಗಿದ್ದಾರೆ. ಇವತ್ತು ಸುಮಾರು ಜನಕ್ಕೆ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಕೆಲಸ ಕೊಡ್ತಕ್ಕಂಥ ಮಾಡೇ ಮಾಡ್ತಾರೆ ಅವರು. ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮಧುಗಿರಿ ಕ್ಷೇತ್ರದಲ್ಲಿ ನಿಲ್ತಕ್ಕಂಥ ಒಂದು ಒಂದು ಅಭಿಪ್ರಾಯ ಇದೆ ಇವತ್ತು ತಂದೆಯವರ ಆಶೀರ್ವಾದದಿಂದ. ನೋಡೋಣ, ಮುಂದೆ ಅವಕಾಶ ಸಿಕ್ಕಿದ್ರೆ ಜೆ ಡಿ ಎಸ್ ಪಕ್ಷದಿಂದ ನಾನು ಮಧುಗಿರಿ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ. ಸುಧಾಕರ್ ಅವರು ನೋಡಿ ಉತ್ತಮ ರಾಜಕಾರಣಿ. ಇವತ್ತು ಅವರು ಆರೋಗ್ಯ ಸಚಿವರಾಗಿದ್ದಾಗ ಸುಮಾರು ಆ ಕೋವಿಡ್ ಬಂದಾಗ ಸುಮಾರು ಜನ ಪ್ರಾಣ ಉಳಿಸ್ತಕ್ಕಂಥ ಉತ್ತಮ ರಾಜಕಾರಣಿ ಸುಧಾಕರ್ ಅವರು. ನಿಜಕ್ಕೂ ಕೂಡ ವಿದ್ಯಾವಂತರು ಮತ್ತು ಸಮಾಜ ಸೇವೆ ನಿಷ್ಠೆಯಿಂದ ಮಾಡ್ತಕ್ಕಂಥ ಒಬ್ಬ ಉತ್ತಮ ರಾಜಕಾರಣಿ ಅವರು. ಈ chickaballpur ಜಿಲ್ಲೆಗೆ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು ನಿಜಕ್ಕೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನನ್ನ ಬೆಂಬಲ ಯಾವತ್ತೂ ಕೂಡ ಅವ್ರಿಗೆ ಇದೇ ಇರ್ತದೆ. ಇವತ್ತು ನೆಲಮಂಗಲ ತಾಲೂಕಲ್ಲಿ ಇವತ್ತು ಮೂವತ್ತು ಮೂರು ಸಾವಿರ ಅಧಿಕ ಮತವನ್ನು ಕೊಟ್ಟದ್ದು ನಾವು ಕೂಡ ಶ್ರಮಪಟ್ಟು ಕೆಲಸ ಮಾಡಿದ್ದೇವೆ. ನಮ್ಗೆ ಭರವಸೆ ಇದೆ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ಮಾಡ್ತಾರೆ ಅವರು.
ಇನ್ನು ಈ ಸಂದರ್ಭದಲ್ಲಿ ಎಂಜಿನಿಯರಿಂಗ್ ಕಾಲೇಜು ಪ್ರಾಂಶುಪಾಲ ರಮೇಶ್, ಡಿಪ್ಲೊಮೊ ವಿಭಾಗದ ಪ್ರಾಂಶುಪಾಲ ಮೊಹಮ್ಮದ್ ಆಸೀಬ್, ಗ್ರಾಮ ಪಂಚಾಯಿತಿ ಸದಸ್ಯ ರಾಜಣ್ಣ, ಹೊನ್ನಗಂಗಪ್ಪ, ಕಾಲೇಜಿನ ಸಿಬ್ಬಂದಿ, ಬೋಧಕ ಬೋಧಕೇತರ ಸಿಬ್ಬಂದಿ ಹಾಜರಿದ್ದರು. Maruti, C T V news, Nelamangala.